ಸೂಪರ್ ಆಗಿರೋ ಹೆಲ್ದಿ ರೆಸಿಪಿ ಹೇಳ್ಕೊಡ್ತೀನಿ, ಎಸ್ಪೆಷಲಿ ಮಕ್ಕಳಿಗೆ ಅಂತಾನೆ. ಈ ಮನೇಲಿ ಹಾರ್ಲಿಕ್ಸ್, ಬೂಸ್ಟು, ಸಮಥಿಂಗ್ ಸಮಥಿಂಗ್ ಎಲ್ಲ ಕೊಡ್ತಿರ್ತಾರಲ್ಲ, ಅದ್ರ ಬದಲು ಈ ತರ ಮನೇಲಿ ಹೆಲ್ದಿಯಾಗಿ ಪೌಡರ್ ಮಾಡಿ ಹಾಲ್ ಜೊತೆ ಮಿಕ್ಸ್ ಮಾಡಿ ಧಾರಾಳವಾಗಿ ನೀವು ಮಕ್ಕಳಿಗೆ ಕೊಡ್ಬೋದು. ಈ ಹಾರ್ಲಿಕ್ಸ್, ಬೂಸ್ಟ್ ಅನ್ಹೆಲ್ದಿ. ಸೊ ಈ ತರ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ರೆಸಿಪಿ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಿಲ್ಲ, ಸಿಂಪಲ್ ಇಂಗ್ರೀಡಿಯೆಂಟ್ಸ್. ನಾನು ಬಟ್ಲು ಏನ್ ತೋರಿಸ್ತಾ ಇದೀನಿ ನೋಡಿ, ಈ ಬಟ್ಲಲ್ಲಿ 1 ಕಪ್ ಆಗೋಷ್ಟು ಬಾದಾಮಿ, ಆಲ್ಮಂಡ್ಸ್ ಅಂತಾರಲ್ಲ, ಅದನ್ನ ತಗೊಂಡು ಲೋ ಫ್ಲೇಮ್ ಅಲ್ಲಿ ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನ ನೀವು ಸಣ್ಣ ಉರಿಯಲ್ಲಿ ಇಟ್ಕೊಂಡೆ ಫ್ರೈ ಮಾಡಬೇಕು. ಫ್ಲೇಮ್ ಜಾಸ್ತಿ ಇಟ್ಕೊಳಕ್ ಹೋದ್ರೆ ಸೀದೋಗ್ಬಿಡುತ್ತೆ. ಸೊ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. 4ರಿಂದ 5 ನಿಮಿಷ ಫ್ರೈ ಮಾಡಿದಾದ್ಮೇಲೆ ಒಂದ್ ತಟ್ಟೆಗೆ ಸಪರೇಟ್ ಆಗಿ ಬಾದಾಮಿನ ತೆಗೆದಿಟ್ಕೊಳ್ಳಿ. ನೆಕ್ಸ್ಟ್ ಈಗ ಅದೇ ಬಾಣಲಿಯಲ್ಲೇ ಸೇಮ್ ಕಪ್ ಅಲ್ಲಿ 1 ಕಪ್ ಆಗುವಷ್ಟು ಗೋಡಂಬಿ ತಗೊಂಡು ಅದನ್ನು ಅಷ್ಟೇ ಲೋ ಫ್ಲೇಮ್ ಅಲ್ಲಿ ನಿಧಾನವಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ ನಿಮ್ಗೆ ಜಾಸ್ತಿ ಟೈಮ್ ಬೇಕಾಗಿಲ್ಲ ಫ್ರೈ ಮಾಡಕ್ಕೆ, ಒಂದ್ 2ರಿಂದ 3 ನಿಮಿಷ ಸಾಕು. ಫ್ರೈ ಆಗಿದೆ ಅಂತ ಗೊತ್ತಾಗಿದ ತಕ್ಷಣ ತಟ್ಟೆಯಲ್ಲಿ ಸೈಡ್ ತೆಗೆದಿಟ್ಕೊಳ್ಳಿ ಅದನ್ನು. ಈಗ ಸೇಮ್ ಅದೇ ಬಾಣ್ಲಿಗೆನೆ 1 ಕಪ್ ಆಗುವಷ್ಟು ಪಿಸ್ತಾ ತಗೊಂಡು ಅದನ್ನು ಅಷ್ಟೇ ಲೋ ಫ್ಲೇಮ್ ಅಲ್ಲಿ 4ರಿಂದ 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಅಷ್ಟೇ ಕಲರ್ ಸ್ವಲ್ಪ ಬ್ರೌನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಫ್ರೈ ಆಗಿದೆ ಅಂತ ಗೊತ್ತಾಗಿದ ತಕ್ಷಣ ನೀವು ಅದನ್ನು ಪಕ್ಕಕ್ಕೆ ತೆಗೆದಿಟ್ಕೊಳ್ಳಿ. ಸೇಮ್ ಪ್ಲೇಟ್ ಅಲ್ಲಿ ಹಾಕೋತಿದ್ದೀನಿ ನಾನೆಲ್ಲ ಸೇರಿ. ನೆಕ್ಸ್ಟ್ ಬಂದು ಸೇಮ್ ಮೆಷರ್ಮೆಂಟ್ ಕಪ್ ಅಲ್ಲೇ ವಾಲ್ನಟ್ಸ್ ತಗೊಂಡಿದ್ದೀನಿ. ವಾಲ್ನಟ್ ಸ್ವಲ್ಪ ಫ್ರೆಶ್ ಆಗಿರ್ಲಿ, ಹಳೆಯದಾಗಿದ್ರೆ ಒಂದ್ ಸ್ವಲ್ಪ ಸ್ಮೆಲ್, ಒಂಥರ ಮುಗುಲ್ ವಾಸನೆ ಬರಕ್ ಸ್ಟಾರ್ಟ್ ಆಗುತ್ತೆ ಅದು. ಸೊ ಫ್ರೆಶ್ ಆಗಿರೋ ವಾಲ್ನಟ್ಸ್ ತಗೊಳ್ಳಿ. ಅದನ್ನು ಅಷ್ಟೇ ಲೋ ಫ್ಲೇಮ್ ಅಲ್ಲಿ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮಾಡ್ಕೊಂಡು ಅದನ್ನು ಅಷ್ಟೇ ಪಕ್ಕಕ್ಕೆ ತೆಗೆದಿಟ್ಕೊಳ್ಳಿ. ನೆಕ್ಸ್ಟ್ ಬಂದು ಸೇಮ್ ಕಪ್ ಅಳತೆಯಲ್ಲೇ 1 ಕಪ್ ಆಗುವಷ್ಟು ಮಖಾನ, ಅಂದ್ರೆ ಲೋಟಸ್ ಸೀಡ್ಸ್ ಅಂತಾರಲ್ಲ, ಕಮಲದ ಬೀಜ, ಅದನ್ನ 1 ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದು 4ರಿಂದ 5 ನಿಮಿಷ ಲೋ ಫ್ಲೇಮ್ ಅಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮ್ಗೆ ಮಖಾನ ಎಲ್ಲಾ ಸ್ಟೋರ್ಗಳಲ್ಲೂ ಈಗ ಅವೈಲೇಬಲ್ ಇರುತ್ತೆ. ಸೊ ಸಿಗಲ್ಲ ಅಂತ ಏನಿಲ್ಲ, ನೀವು ಅಂಗಡಿಯಲ್ಲಿ ಹೋಗಿ ಮಖಾನ ಅಂತ ಕೇಳಿದ್ರೆ ಕೊಡ್ತಾರೆ. ಮಖಾನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇದು ಎಲ್ಲಾ ತರ ನ್ಯೂಟ್ರಿಷನ್ಸ್ ಕವರ್ ಆಗಿರುತ್ತೆ ಇದರಲ್ಲಿ. It's rich in fiber, rich in protein and rich in antioxidants ಕೂಡ. 4ರಿಂದ 5 ನಿಮಿಷ ಫ್ರೈ ಮಾಡಿದ್ರೆ ಸಾಕು ಮಖಾನ. ನಿಮ್ಗೆ ಕೈಯಲ್ಲಿ ಪ್ರೆಸ್ ಮಾಡಿ ನೋಡಿದ್ರೆ ಅದು ಕ್ರಂಚಿಯಾಗಿ ಪಟ್ಟಂತ ಮುರಿಯುತ್ತೆ, ಅಷ್ಟಾದ್ರೆ ಸಾಕು. ನೆಕ್ಸ್ಟ್ ಬಂದು ರೋಸ್ಟೆಡ್ ಚನಾ ತಗೊಂಡಿದ್ದೀನಿ, ಅಂದ್ರೆ ಉಪ್ಪು ಕಡಲೆ ಅಂತಾರೆ ನಮ್ಮ ಕನ್ನಡದಲ್ಲಿ ಹೇಳ್ಬೇಕಾದ್ರೆ. ಅದನ್ನು ಅಷ್ಟೇ ಸೇಮ್ 1 ಕಪ್ ಆಗುವಷ್ಟು ಅಳತೆಯಲ್ಲಿ ತಗೊಂಡು ಎಲ್ಲಾನು ಸೇರಿಸಿ ಈಗ ಮಿಕ್ಸಿಗೆ ಹಾಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಇದು ಸುಮ್ನೆ ಸ್ವಲ್ಪ ಪೌಡರ್ ಆದ್ರೆ ಸಾಕು, ಜಾಸ್ತಿ ಪೌಡರ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಬಾದಾಮಿ ಇರುತ್ತಲ್ಲ, ಅದು ಆಲ್ಮಂಡ್ಸ್ ಅಲ್ಲಿ ಆಯಿಲ್ ಇರುತ್ತೆ. ಅದು ಆಯಿಲ್ ಬಿಟ್ಕೊಳಕ್ ಸ್ಟಾರ್ಟ್ ಆದ್ರೆ ಸ್ವಲ್ಪ ಪೇಸ್ಟ್ ತರ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಪುಡಿ ಆಗೋಷ್ಟಾದ್ರೆ ಸಾಕು. ನೀವು ಜಾಸ್ತಿ ನುಣ್ಣಗೆ ಏನಾದ್ರು ಮಾಡಕ್ ಹೋದ್ರೆ ಅದು ಆಯಿಲ್ ಎಲ್ಲ ಬಿಟ್ಕೊಂಡು ಸ್ವಲ್ಪ ಪೇಸ್ಟ್ ತರ ಆಗ್ಬಿಡುತ್ತೆ. ಈ ಪೀನಟ್ ಬಟರ್ ಬರುತ್ತಲ್ಲ, ಹಂಗಾಗ್ಬಿಡುತ್ತೆ. ಹಂಗೇನಾದ್ರೂ ಅಕಸ್ಮಾತ್ ಆದ್ರೆ ನೀವು ಉಂಡೆ ಕಟ್ಕೊಂಡು ಆರಾಮಾಗಿ ಸ್ವಲ್ಪ ಬೆಲ್ಲ ಎಲ್ಲ ಹಾಕೊಂಡು ಅದಕ್ಕೆ ಡ್ರೈ ಫ್ರೂಟ್ ಲಡ್ಡು ತರ ಕಟ್ಕೊಂಡು ತಿನ್ಬೋದು. ಸೊ ನೀವು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಬೇಕು, ಮಕ್ಳು ಕೊಡ್ಬೇಕು ಅನ್ನೋ ತರ ಇದ್ರೆ ನೀವು ಇಷ್ಟು ಪುಡಿ ಮಾಡ್ಕೊಂಡ್ರೆ ಸಾಕು. ಪುಡಿ ಮಾಡ್ಕೊಂಡು ಒಂದು ಏರ್ ಟೈಟ್ ಕಂಟೈನರ್ ಅಲ್ಲಿ ಹಾಕೊಂಡು ಫ್ರಿಜ್ ಅಲ್ಲಿ ಒಂದು 20 to 25 days, up to 1 month ವರೆಗೂ ಇಟ್ಕೊಂಡು ನೀವು ಆರಾಮಾಗಿ ಯೂಸ್ ಮಾಡ್ಕೊಬಹುದು. ಬೆಳಗ್ಗೆ ಮಕ್ಕಳು ಸ್ಕೂಲ್ಗೆ ಹೋಗಕ್ ಮುಂಚೆ ಅಥವಾ ಡ್ರೈ ಫ್ರೂಟ್ಸ್ ಯಾರು ತಿನ್ನಲ್ಲ ನೋಡಿ, ಅಂತವ್ರಿಗೆ ಈ ತರ ಟ್ರೈ ಮಾಡಿ ನೋಡಿ. ಪ್ಲಾಸ್ಟಿಕ್ ಕಂಟೈನರ್ಸ್ ಗಿಂತ ಈ ತರ ಗ್ಲಾಸ್ ಕಂಟೈನರ್ಸ್ ಸ್ಟೋರೇಜ್ಗೆ ಯೂಸ್ ಮಾಡಿ ನೋಡಿ. ಶೆಲ್ಫ್ ಲೈಫ್ ಕೂಡ ತುಂಬಾನೇ ಇರುತ್ತೆ. ಅಂಡ್ ಇದನ್ನ ನೀವು ಆರಾಮಾಗಿ ಒಂದ್ ತಿಂಗಳ ಆಗೋವರೆಗೂ ಸ್ಟೋರ್ ಮಾಡಿ ಫ್ರಿಜ್ ಅಲ್ಲಿ ಇಟ್ಕೋಬಹುದು. ಹೊರಗಡೆ ಇಟ್ಕೊಳಕ್ಕಾಗಲ್ಲ, ಫ್ರಿಜ್ ಅಲ್ಲಿ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಈಗ ನಾರ್ಮಲ್ ಹಾರ್ಲಿಕ್ಸ್, ಬೂಸ್ಟ್ ಎಲ್ಲ ಹೇಗೆ ಮಿಕ್ಸ್ ಮಾಡ್ಕೊಡ್ತೀರಾ, ಹಾಗೇನೆ ಬಿಸಿ ಹಾಲ್ ಜೊತೆ ಈ ಪೌಡರ್ನ ಮಿಕ್ಸ್ ಮಾಡಿ ನೀವು ಆರಾಮಾಗಿ ಮಕ್ಕಳು ಕೊಡ್ಬೋದು. ನನ್ ಮಗನ್ಗೆ ಕೊಡೋಣ ಬನ್ನಿ, ಏನ್ ಹೇಳ್ತಾನೆ ಅಂತ ಕೇಳಿಸ್ಕೊಳ್ಳೋಣ.
ಚೆನ್ನಾಗಿದೆ.
ಅಮ್ಮ, ಸೂಪರ್ ಆಗಿತ್ತು ಹಾರ್ಲಿಕ್ಸ್.
ಹೌದಾ? ಏನ್ರಲ್ಲಿ ಗೊತ್ತಾ ನಾನು ಮಾಡಿರೋದು?
Dry fruit.
Dry fruits ಅಲ್ಲಿ. ಏ, ಚೆನ್ನಾಯ್ತಾ?
ನಾನು ನೋಡ್ದೆ.
ಖಾಲಿ ಮಾಡ್ದ ಗ್ಲಾಸು? ಕೇಳಿಸ್ಕೊಂಡ್ರಲ್ಲ ನನ್ನ ಮಗ ಏನ್ ಫೀಡ್ಬ್ಯಾಕ್ ಕೊಟ್ಟ ಅಂತ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ಇಷ್ಟ ಆಗುತ್ತೆ. And thank you so much for watching. Take care.